ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವು ಪ್ರಕರಣದ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಶಾಸಕರಾದ ಜೆಎನ್ ಗಣೇಶ್, ನಾರಾ ಭರತ್ ರೆಡ್ಡಿ, ಬಳ್ಳಾರಿ ಮಹಾನಗರ ಪಾಲಿಕೆ ಮೇಯರ್ ಮುಲ್ಲಂಗಿ ನಂದೀಶ್, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಶೋಭಾ ರಾಣಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮ್ಯಾನ್ಯುವಲ್ ಮಾಡೋದು ಡೈರೆಕ್ಟ್ಲಿ.
ಲೇಬರ್ ರೂಮ ಯಾರು ಇಲ್ಲ ಅಲ್ಲ?
ಆ ಕಡೆ ಹಾಕೊಂಡಿದ್ದೆ.
ಎಲ್ಲ ಚಪ್ಪಲ್ ಗಿಪ್ಪಲ್ ಆಮೇಲೆ ಮತ್ತೆ ಸ್ಯಾನಿಟೈಸ್ ಮಾಡಬೇಕು.
ಹೊಸ ಥರ ಬೆಡ್ಗಳೆಲ್ಲ ಬಂದಿದೆಯಲ್ಲ, ಅದೆಲ್ಲ
ಆ ಕಡೆ ಹಾಕೊಂಡಿದ್ದೆ. ಆಮೇಲೆ ಹೊಸ ಹಾಸ್ಪಿಟಲ್.
ಬಳಿಕ ದಿನೇಶ್ ಗುಂಡೂರಾವ್ ಬಾಣಂತಿಯರ ಸಾವು ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈ ಕುರಿತು ಉನ್ನತ ಮಟ್ಟದ ಸಮಿತಿ ರಚಿಸಿ ವರದಿ ಆಧರಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ತಂಡ ಬಾಣಂತಿಯರ ಸಾವಿಗೆ ಐವಿ ದ್ರಾವಣ ಕಾರಣ ಎನ್ನುವ ಮಾಹಿತಿಯನ್ನು ನೀಡಿದ ಬಳಿಕ ಐವಿ ದ್ರಾವಣ ಪೂರೈಕೆಯನ್ನು ತಕ್ಷಣ ನಿಲ್ಲಿಸುವಂತೆ ಸೂಚಿಸಲಾಗಿತ್ತು. ಐವಿ ದ್ರಾವಣ ಪೂರೈಕೆ ಮಾಡಿರುವವರ ವಿರುದ್ಧ ಕಾನೂನು ಹೋರಾಟ ಮಾಡುವುದು ಹಾಗೂ ವ್ಯವಸ್ಥೆಯಲ್ಲಿ ಲೋಪದೋಷ ಸರಿಪಡಿಸುವುದು ಸೇರಿದಂತೆ ಹಲವು ಕ್ರಮಗಳನ್ನು ಕೈಗೊಳ್ಳಲು ಸರ್ಕಾರ ಮುಂದಾಗಿದೆ. ಮೃತ ಕುಟುಂಬಗಳಿಗೆ ಸೂಕ್ತ ಪರಿಹಾರ ನೀಡುವ ಸಂಬಂಧ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು.
ತೀರ್ಕೊಂಡಿದ್ದಾರೆ. ಇದನ್ನ ಇನ್ನೊಂದು ಉನ್ನತ ಸಮಿತಿ ಅಂದ್ರೆ ಇನ್ನೊಂದು ಉನ್ನತ ತಜ್ಞರನ್ನು ಕೂಡ ಮತ್ತೊಮ್ಮೆ ಕರೆಸಿ, ಯಾಕಂದ್ರೆ ನಾವು ಇದೆಲ್ಲ ಕೋರ್ಟ್ಗಳಲ್ಲಿ ಕಾನೂನು ಪ್ರಕಾರ ಹೋರಾಟ ಮಾಡ್ಬೇಕು ಮುಂದೆ. ಸೊ ಇದನ್ನ ನಾವು ಸರಿಯಾದ ಮಾಹಿತಿಗಳನ್ನ, ಸರಿಯಾದ ಒಂದು ಎವಿಡೆನ್ಸ್ ಅನ್ನು ನಾವು ಕಲೆಕ್ಟ್ ಮಾಡ್ಕೊಳ್ದೋದ್ರೆ ನಾಳೆ ಕೋರ್ಟ್ಗಳಲ್ಲಿ ಇವರೆಲ್ಲ ಬಚಾವಾಗ್ಬಿಡ್ತಾರೆ. ಅದಕ್ಕೆ ಅದನ್ನು ಕೂಡ ನೋಡಬೇಕು. ಮತ್ತೆ ಅದನ್ನು ಇನ್ನು ಅದನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಡ್ರಗ್ ಕಂಟ್ರೋಲನ್ನು ಕೂಡ ಅವರು ಯಾಕೆ ಅವರು ಈ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ ಮುಂದುವರಿಸ್ಬೋದಾಗಿತ್ತು, ಅವ್ರು ಯಾಕೆ ಅದನ್ನು ಸುಮ್ಮನೆ ಕೂತ್ಕೊಂಡ್ರು ಅಂತ ನಾವು ಅದನ್ನು ಸಸ್ಪೆಂಡ್. ಮತ್ತೆ ಇನ್ನೇನಾದರೂ ಇದೆಯಾ ಅಂತ ನಾವು ತನಿಖೆಯನ್ನು ಮಾಡಿಸೋದಕ್ಕೆ ನಾವು ಈಗ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ. ಈ ಥರದ್ದೆಲ್ಲ ಇರುವಂಥದ್ದು ಎಲ್ಲ ಈಗ ಮತ್ತೆ ಎಲ್ಲ ಪೂರ್ತಿ ಪರಿಶೀಲನೆ ಮಾಡಿ OTಯಿಂದ ಏನಾದರೂ ಕಾರಣ ಅಂತಲೂ ಕೂಡ ಅದನ್ನು ಚೆಕ್ ಮಾಡಿದ್ದಾರೆ. ಸೊ OTಯಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿತ್ತಾ, OT contamination ಆಗಿತ್ತಾ, ಅದರಿಂದನೂ ಕೂಡ.